ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ಮಹಿಳೆಯರಿಗೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಪಡೆದಿರುವಂತಹ ಮಹಿಳೆಯರಿಗೆ ಇದೀಗ ಎರಡು ದೊಡ್ಡ ಭರ್ಜರಿ ಗುಡ್ ನ್ಯೂಸ್. ವೀಕ್ಷಕರೇ, ತುಂಬ ಡೇಸ್ ಆಯಿತು ಈ ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಯಾವುದೇ ರೀತಿ ಭರ್ಜರಿ ಗುಡ್ ನ್ಯೂಸ್ಗಳು ಬಂದಿರಲಿಲ್ಲ. ಆದರೆ ಇವಾಗ ನಿಮಗೇನು ಪ್ರತಿ ತಿಂಗಳು ಕೂಡ 2000 ರೂಪಾಯಿ ಹಣ ಬರ್ತಾ ಇತ್ತಲ್ವ ಮಹಿಳೆಯರೇ? ಸೊ ಇದೀಗ ಅದರಲ್ಲಿ ತುಂಬ ಅಂತಂದರೆ ತುಂಬ ದೊಡ್ಡ ಬದಲಾವಣೆಯನ್ನು ಇದೀಗ ನಮ್ಮ ಕರ್ನಾಟಕ ಸರ್ಕಾರದ ಗೃಹಲಕ್ಷ್ಮಿ ಇಲಾಖೆ ಮಂಡಳಿಯವರು ಮಾಡಿದ್ದಾರೆ. ಹಾಗಾದರೆ ಇವರು ಏನು ಈ ಎರಡು ಭರ್ಜರಿ ಗುಡ್ ನ್ಯೂಸ್ನ ತಿಳಿಸಿದ್ದಾರೆ ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ವಾಚ್ ಮಾಡಿದರೆ ನಿಮಗೆ ಅರ್ಥ ಆಗುತ್ತೆ. ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಕೂಡ ಈ ವಿಡಿಯೋ ನಿಮಗೆ ಅರ್ಥ ಆಗೋದಿಲ್ಲ. ಸೊ ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ಮಹಿಳೆಯರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ವಾಚ್ ಮಾಡಿ. ಮಹಿಳೆಯರೇ, ನಿಮಗೆ ಈ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಈಗಾಗಲೇ ನೀವು ವೇಟ್ ಮಾಡ್ತಾ ಇದ್ದೀರಾ ಅಂತಂದರೆ ಈ 11ನೇ ಕಂತಿನ ಹಣಕ್ಕೆ ಈ ಎರಡು ಭರ್ಜರಿ ಗುಡ್ ನ್ಯೂಸ್ ಕೂಡ ಅಪ್ಲೈ ಆಗ್ತವೆ. ಹಾಗಾದರೆ ಈ ಎರಡು ಭರ್ಜರಿ ಗುಡ್ ನ್ಯೂಸ್ ಬಗ್ಗೆ ನಾನು ಒನ್ ಬೈ ಒನ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸೊ ಈ ವಿಡಿಯೋ ಸ್ವಲ್ಪ ಬೋರ್ ಬರುವಂತಹ ಸಾಧ್ಯತೆ ಇದೆ, ಯಾಕಂತಂದರೆ ನಾನು ಸ್ವಲ್ಪ ವಿವರಣೆ ಮುಖಾಂತರ ನಿಮಗೆ ತಿಳಿಸ್ತೇನೆ. ಹಾಗಂತ ಸ್ಕಿಪ್ ಮಾಡಿಬಿಟ್ಟು ಈ ವಿಡಿಯೋನ ನೋಡಿದರೆ ಖಂಡಿತ ನೀವು ಈ ತಿಂಗಳ 2000 ರೂಪಾಯಿ ಹಣ ಪಡೆದುಕೊಳ್ಳಲ್ಲ. ಸೊ ಈ ವಿಡಿಯೋನ ನೀವು ಕೊನೆ ತನಕ ವಾಚ್ ಮಾಡಿದರೆ ನಿಮಗೇ ಅರ್ಥ ಆಗುತ್ತೆ ಹೀಗೆ ಅಂತ ನೀವೇ ಅಂತೀರಾ ಕೊನೆಗೆ. ಹಾಗಾಗಿ ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ಫಲಾನುಭವಿಗಳು, ಪ್ರತಿಯೊಬ್ಬ ಮಹಿಳೆಯರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ವಾಚ್ ಮಾಡಿ. ವೀಕ್ಷಕರೇ, ಈ ಗೃಹಲಕ್ಷ್ಮಿ ಯೋಜನೆಯ 9ನೇ ಕಂತಿನ ಹಣ, 10ನೇ ಕಂತಿನ ಹಣ ಸೊ ಯಾರ್ಯಾರಿಗೆ ಬಂದಿದೆ, ಯಾರ್ಯಾರಿಗೆ ಬಂದಿಲ್ಲ, ಕೆಳಗಡೆ ಕಾಮೆಂಟ್ ಬಾಕ್ಸ್ ನಿಮಗೇನೆ ಇರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮುಖಾಂತರ ನಮಗೆ ರಿಪ್ಲೈ ಮಾಡ್ಬೋದಾಗಿರುತ್ತೆ. ನಾನು ನಿಮ್ಗೆ ಆದಷ್ಟು ಖಂಡಿತ ರಿಪ್ಲೈ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಸೊ ಪ್ರತಿಯೊಬ್ಬ ಮಹಿಳೆಯರು ಕೂಡ ಕಾಮೆಂಟ್ ಮಾಡಿ. ಸೊ ನಿಮಗೆ ಯಾವ ಕಂತಿನ ಹಣ ಬಂದಿದೆ, ಯಾವ ಕಂತಿನ ಹಣ ಬಂದಿಲ್ಲ ಅದನ್ನಾದರೂ ಕಾಮೆಂಟ್ ಮಾಡಿದರೆ ನಾನು ನಿಮಗೆ ಏನು ಸೊಲ್ಯೂಷನ್ ಅನ್ನು ಅದನ್ನು ತಿಳಿಸ್ತೇನೆ. ಸೊ ಪ್ರತಿಯೊಬ್ಬರು ಕೂಡ ನಾನು ಹೇಳುವಂತಹ ಮಾಹಿತಿ ನಿಮಗೆ ಗೊತ್ತಾದರೆ ಖಂಡಿತ ನಿಮಗೆ ಏನು ಕೂಡ ಪ್ರಾಬ್ಲಮ್ ಇರೋದಿಲ್ಲ. ಹಾಗಾದರೆ ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿಯಲ್ಲಿ ಭರ್ಜರಿ ಬದಲಾವಣೆಯಾಗಿದೆ. ಸೊ ಇದನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ವೀಕ್ಷಕರೇ, ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ಮಹಿಳೆಯರು, ಪ್ರತಿಯೊಬ್ಬ ವೀಕ್ಷಕರು, ಪ್ರತಿಯೊಬ್ಬ ಫಲಾನುಭವಿಗಳು ಕೂಡ ಸಬ್ಸ್ಕ್ರೈಬ್ ಆಗಬಹುದು. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತಾನೆ, ಯಾವುದೇ ರೀತಿ ಬೇಡದ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನ ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ 101% ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಇವಾಗಲೇ ಸಾಕಷ್ಟು ಜನರಿಗೆ ಹೆಲ್ಪ್ ಆಗಿದೆ. ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಬೆಲ್ ಐಕಾನ್ ಆಲ್ ಅಂತಾನೆ ಇರುತ್ತೆ. ಸೊ ಇದು ಕೂಡ ಸಂಪೂರ್ಣವಾಗಿ ಉಚಿತ ಆಗಿರುತ್ತೆ. ಬೆಲ್ ಐಕಾನ್ ಆಲ್ ಅಂತಾನೆ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮುಖಾಂತರ ನೀವು ಸಬ್ಸ್ಕ್ರೈಬ್ ಉಚಿತವಾಗಿ ಆಗಬಹುದು. ಇವಾಗ ನಾನು ನಿಮಗೆ ಒಂದು ರಿಕ್ವೆಸ್ಟನ್ನು ಹೇಳ್ತೇನೆ. ಏನಪ್ಪಾ ಅಂತಂದರೆ ವೀಕ್ಷಕರೇ, ನಾನು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತೇನೆ. ನನ್ನ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕ್ಸನ್ನು ಬಯಸ್ತಾ ಇದ್ದೇನೆ. ಸೊ ನಿಮ್ಮ ಪಕ್ಕದಲ್ಲಿನೇ ನಿಮ್ಮ ಎಡಗಡೆ ಸೈಡು ಒಂದು ಲೈಕ್ ಬಟನ್ ಇದೆ, ಅದರ ಮೇಲೆ ಲೈಕ್ ಮಾಡಿಬಿಟ್ಟು ಆದಷ್ಟು ಬೇಗ 2000 ಲೈಕ್ಸನ್ನು ಟಾರ್ಗೆಟನ್ನು ಕಂಪ್ಲೀಟ್ ಮಾಡಿ. ಸೊ ಪ್ರತಿಯೊಬ್ಬ ಮಹಿಳೆಯರು ಕೂಡ ಲೈಕ್ ಮಾಡಿ, ಪ್ರತಿಯೊಬ್ಬ ಪುರುಷರು ಕೂಡ ಲೈಕ್ ಮಾಡಿ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ ವೀಕ್ಷಕರೇ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಏನು ನಿಮಗೆ ಪ್ರತಿ ತಿಂಗಳು ಕೂಡ 2000 ರೂಪಾಯಿ ಹಣ ಬರ್ತಾ ಇತ್ತಲ್ವಾ, ಸೊ ಅದು ಬದಲಾವಣೆ ಆಗಿದೆ. ಅದು ನಿಮಗೆ ಈ ತಿಂಗಳು 4000 ರೂಪಾಯಿ ಹಣ ಸಿಗ್ತಾ ಇದೆ. ಸೊ ಹೇಗೆ ಅಂತ ತಿಳಿಸಿಕೊಡ್ತೇನೆ. ಸೊ ಇವಾಗ ಇನ್ನೂ ಒಂದು ಮಾಹಿತಿ ಏನಂತಂದರೆ, ನಾನು ನಿಮಗೆ ಮೊದಲಿಗೆ ತಿಳಿಸಿದೆ ಎರಡು ಭರ್ಜರಿ ಗುಡ್ ನ್ಯೂಸು ಈ ಗೃಹಲಕ್ಷ್ಮಿ ಯೋಜನೆಯ ಮಹಿಳೆಯರಿಗೆ ಬಂದಿದ್ದಾವೆ ಅಂತ. ಸೊ ಮೊದಲಿಗೆ ಇವೆರಡು ಭರ್ಜರಿ ಗುಡ್ ನ್ಯೂಸು ಏನು ಅಂತ ತಿಳಿಸಿಕೊಡ್ತೇನೆ. ನೆಕ್ಸ್ಟು ಈ 4000 ರೂಪಾಯಿ ನಿಮಗೆ ಯಾಕೆ ಬರ್ತಾ ಇದೆ ಅಂತಲೂ ಕೂಡ ತಿಳಿಸಿಕೊಡ್ತೇನೆ. ಇವಾಗ ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಇಲ್ಲಿ ಮೊದಲನೆಯ ಭರ್ಜರಿ ಗುಡ್ ನ್ಯೂಸ್ ಬಂದ್ಬಿಟ್ಟು ಈ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣಕ್ಕೆ. ಏನು 11ನೇ ಕಂತಿನ ಹಣಕ್ಕೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಮಹಿಳೆಯರಿಗೆ ಅಂತಂದ್ರೆ, ಇವಾಗಲೇ ಸಾಕಷ್ಟು ಜನ ಮಹಿಳೆಯರು ಸೊ ನಮ್ಮ ಗೃಹಲಕ್ಷ್ಮಿ ಯೋಜನೆಯ 1ರಿಂದ 10ನೇ ಕಂತಿನ ಹಣ ಬಂದಿದೆ, ನೆಕ್ಸ್ಟು 11ನೇ ಕಂತಿನ ಹಣ ಬಂದಿಲ್ಲ ಅಂತ ಸಾಕಷ್ಟು ಅಂತಂದರೆ ಸಾಕಷ್ಟು ಕಾಮೆಂಟ್ ಮುಖಾಂತರ ನಮಗೆ ತಿಳಿಸ್ತಾ ಇದ್ರಿ. ಸೊ ನಿಮಗೆ ಫೈನಲಿ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಸೊ ಈ 11ನೇ ಕಂತಿನ ಹಣ ಕ್ರೆಡಿಟ್ ಆಗ್ತಾ ಇರುವಂಥದ್ದು. ಸೊ ಇದು ನಿನ್ನೆಯಿಂದನೂ ಕೂಡ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಇದು ಕ್ರೆಡಿಟ್ ಆಗ್ತಾ ಇರುವಂಥದ್ದು. ಸೊ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಬಹುದು. ಸೊ ಅವ್ರನ್ನೂ ಕೂಡ ಕೇಳಿ 11ನೇ ಕಂತಿನ ಹಣ ಬಂದಿದೆನಾ ಇಲ್ವಾ ಅಂತ. ಇವಾಗಲೇ ಮಾಹಿತಿ ಪ್ರಕಾರ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಈ 11ನೇ ಕಂತಿನ ಹಣವನ್ನು ಹಾಕಿದ್ದಾರೆ ಅಂತೆ. ಸೊ ಇನ್ನು ಅಂತಂದರೆ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಹಾಕಿದ್ದಾರೆ. ಸೊ ಸ್ಟಾರ್ಟಿಂಗ್ ನಿನ್ನೆ ಆಗಿರುವಂತಹ ಕಾರಣ ನಿನ್ನೆ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಮಾತ್ರನೇ ಬಂದಿದೆ. ಇನ್ನು ಉಳಿದಿರುವಂತಹ ಜಿಲ್ಲೆಗಳಿಗೆ ನಾಳೆ ಇದು ಬರುತ್ತೆ ಮತ್ತು ಇವತ್ತು ಕೂಡ ಬರುತ್ತೆ. ಸೊ ಪ್ರತಿಯೊಬ್ಬ ಫಲಾನುಭವಿಗಳು ಕೂಡ ವೇಟ್ ಮಾಡಿ, ನಿಮಗೆ 11ನೇ ಕಂತಿನ ಹಣ ಬರ್ತಾ ಇರುವಂಥದ್ದು. ಸೊ ಇದು ಮೊದಲನೆಯ ಒಂದು ಭರ್ಜರಿ ಗುಡ್ ನ್ಯೂಸ್ ಆಗಿರುತ್ತೆ. ಹಾಗಾದರೆ ಎರಡನೆಯ ಭರ್ಜರಿ ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ನೀವು ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ನಮಗೆ 9ನೇ ಕಂತಿನ ಹಣ ಬಂದಿಲ್ಲ, 8ನೇ ಕಂತಿನ ಹಣ ಬಂದಿಲ್ಲ, 5ನೇ ಕಂತಿನ ಹಣ ಬಂದಿಲ್ಲ, 3ನೇ ಕಂತಿನ ಹಣ ಬಂದಿಲ್ಲ ಅಂತ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ, ಕೆಲವೊಂದಿಷ್ಟು ಮಹಿಳೆಯರಿಗೆ, ಎಷ್ಟೋ ಜನ ಮಹಿಳೆಯರಿಗೆ ಇನ್ನೂ ಕೂಡ ಯಾವುದೇ ರೀತಿ ಒಂದು ಕಂತಿನ ಹಣ ಕೂಡ ಬಂದೇ ಇಲ್ಲ. ಸೊ ಇದೊಂದು ಬೇಜಾರಾಗುವಂತಹ ವಿಷಯ. ಯಾಕೆ ಈ ರೀತಿ ಆಗಿದೆ ಅಂತ ಇಲ್ಲಿ ನೋಡೋದಾದರೆ ನಾವು ಕೂಡ ತುಂಬ ರಿಸರ್ಚ್ ಮಾಡಿದ್ವಿ. ಸೊ ಇಲ್ಲಿ ಯಾಕೆ ಈ ರೀತಿ ಆಗಿದೆ ಅಂತಂದರೆ, ಒಂದು ಪ್ರಾಬ್ಲಮ್ ಎರಡು ಪ್ರಾಬ್ಲಮ್ ಅಲ್ಲ, ಸುಮಾರು 1000 ಪ್ರಾಬ್ಲಮ್ಸ್ಗಳು ಇಲ್ಲಿ ಬರ್ತಾ ಇದ್ದಾವೆ. ಸೊ ಇವರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳೋದಾದರೆ, ಇಲ್ಲಿ ನಿಮಗೆ ಯಾವುದೇ ರೀತಿ ಒಂದು ಕಂತಿನ ಹಣ ಬಂದಿಲ್ಲ ಅಂತಂದರೆ, ಜಸ್ಟು ನೀವು ಏನು ರೀ ಅಪ್ಲಿಕೇಶನ್ ಹಾಕಿರ್ತೀರ ಅಂತಂದರೆ ವೇಟ್ ಮಾಡಿ, ನಿಮಗೆ ಎಲ್ಲ ಕಂತಿನ ಹಣ ಒಂದೇ ಬಾರಿಗೆ ಬರುವಂತಹ ಒಂದು ಅವಕಾಶವನ್ನು ಇದೀಗ ಗೃಹಲಕ್ಷ್ಮಿಯ ಇಲಾಖೆ ನಿಮಗೆ ಕೊಟ್ಟಿರುವಂಥದ್ದು. ಸೊ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಿ ತಿಳಿಸಿ. ಯಾಕಂತಂದರೆ ಇನ್ಮೇಲೆ ತುಂಬ ಡೇಸ್ ಆಯಿತು, ಲೇಟ್ ಕೂಡ ಆಗಿದೆ. ಇವಾಗ ಅಪ್ಲಿಕೇಶನ್ ಹಾಕಿದರೆ ನಮಗೆ ಯಾವುದೇ ಕಾರಣಕ್ಕೂ ಕೂಡ ಹಣ ಹಾಕೋದಿಲ್ಲ ಅಂತ ಸಾಕಷ್ಟು ಜನ ಮಹಿಳೆಯರದು ಒಂದು ಇಲ್ಲಿ ಪ್ರಾಬ್ಲಮ್. ಸೊ ಈ ರೀತಿ ಏನು ಕೂಡ ಇರೋದಿಲ್ಲ, ನೀವು ಅಪ್ಲಿಕೇಶನ್ ಹಾಕಿ. ಸೊ ಇನ್ನೂ ಕೂಡ ಅವಕಾಶಗಳಿದ್ದಾವೆ, ಅಪ್ಲಿಕೇಶನ್ ಹಾಕಿಬಿಟ್ಟು ನೀವು ಪ್ರತಿ ತಿಂಗಳು ಕೂಡ 2000 ರೂಪಾಯಿ ಹಣವನ್ನು ನಿಮ್ಮದಾಗಿಸಿಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಕೇಳ್ತಾನೆ. ಹಾಗಾದರೆ ಇಲ್ಲಿ ನಿಮಗೆ 1000 ರೂಪಾಯಿ ಹಣ ಬರ್ತಾ ಇತ್ತು ಅಂತಂದರೆ ಇಲ್ಲಿ ಒಂದು ಟ್ವಿಸ್ಟ್ ಅಂತ ಹೇಳಬಹುದು. ಏನು ಟ್ವಿಸ್ಟ್ ಅಪ್ಪ ಅಂತಂದರೆ, ಇಲ್ಲಿ ನಿಮಗೆ 2000 ರೂಪಾಯಿ ಹಣದಲ್ಲಿ ಇಲ್ಲಿ ಬದಲಾವಣೆಯಾಗಿ 4000 ರೂಪಾಯಿ ಹಣ ಬರ್ತಾ ಇರುವಂಥದ್ದು. ಇದರಲ್ಲಿ ಏನು ಟ್ವಿಸ್ಟ್ ಅಂತ ನೋಡೋದಾದರೆ, ನಿಮಗೆ 2000 ರೂಪಾಯಿ ಹಣ ಬರ್ತಾ ಇತ್ತು, ಆದರೆ 4000 ರೂಪಾಯಿ ಹಣ ಹೇಗೆ ಬರುತ್ತೆ ಅಂತ ನೀವೆಲ್ಲರೂ ಕೂಡ ಕೇಳಬಹುದು. ಹೌದು ವೀಕ್ಷಕರೇ, ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಇದು ಅಪ್ಲೈ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ನೋಡಿದರೆ ನಿಮಗೆಲ್ಲರಿಗೂ ಕೂಡ ಅನಿಸುತ್ತೆ, ಸೊ 2000 ರೂಪಾಯಿ ಹಣ ಹಾಕೋದಕ್ಕೆ ಇವರು ಹಿಂದೆ ಮುಂದೆ ನೋಡ್ತಾ ಇರುವಂಥದ್ದು, ಆದರೆ 4000 ರೂಪಾಯಿ ಹಣವನ್ನು ಹಾಕ್ತಾರ ಅಂತ ನೀವೆಲ್ಲರೂ ಕೂಡ ಅನ್ಕೋಬಹುದು. ವೀಕ್ಷಕರೇ, ಹೌದು, ಇಲ್ಲಿ ಮಾಹಿತಿ ಪ್ರಕಾರ 4000 ರೂಪಾಯಿ ಹಣವನ್ನು ಹಾಕ್ತಾ ಇದ್ದಾರೆ. ನೀವೆಲ್ಲರೂ ಕೇಳಬಹುದು, ಯಾವ ರೀತಿ ಹಾಕ್ತಾ ಇದ್ದಾರೆ ಗುರು ಇವರು ಅಂತ. ಇವಾಗ ನಾನು ನಿಮಗೆ ಒಂದು ಆಪ್ಷನ್ ಮುಖಾಂತರ ತಿಳಿಸ್ತಾನೆ. ಇಲ್ಲಿ 4000 ರೂಪಾಯಿಯನ್ನು ಇವರು ಹಾಕ್ತಾ ಇರುವಂಥದ್ದು ಯಾವ ರೀತಿ ಅಂತಂದರೆ, ನಿಮಗೆ ಯಾವುದಾದರೂ ಒಂದು ಕಂತಿನ ಹಣ ಪೆಂಡಿಂಗ್ ಇತ್ತು ಅಂತಂದರೆ, ಸೊ ಅದ್ರ ಜೊತೆಗೆ ಪ್ಲಸ್ ಈ 11ನೇ ಕಂತಿನ ಹಣವನ್ನು ಹಾಕ್ತಾ ಇರುವಂಥದ್ದು. ಇದು ಇಲ್ಲಿ ಟೋಟಲ್ ಆಗಿ 4000 ರೂಪಾಯಿ ಹಣ ಹಾಕ್ತಾ ಇರುವಂಥದ್ದು. ನೀವೆಲ್ಲರೂ ಕೇಳಬಹುದು, ಸರ್ ನಮಗೆ ಒಂದೇ ಕಂತಿನ ಹಣ ಪೆಂಡಿಂಗ್ ಇಲ್ಲ, ಸುಮಾರು ಸಾಕಷ್ಟು ಕಂತಿನ ಹಣಗಳು ಪೆಂಡಿಂಗ್ ಇದ್ದಾವೆ, ಸೊ ಇವರು ಕೇವಲ ಒಂದೇ ಕಂತಿನ ಹಣ ಮಾತ್ರ ಹಾಕ್ತಾ ಇದ್ದಾರಲ್ಲ ಅಂತ. ಸೊ ಇವರು ಈ 11ನೇ ಕಂತಿನ ಹಣ ಜೊತೆ ಒಂದೇ ಕಂತಿನ ಹಣವನ್ನು ಮಾತ್ರನೇ ಹಾಕ್ತಾ ಇರುವಂಥದ್ದು. ಸೊ ವೇಟ್ ಮಾಡಿ, ಮತ್ತೇನಾದರೂ ಅಪ್ಡೇಟ್ ಇತ್ತಂದರೆ ನಾನು ಖಂಡಿತ ತಿಳಿಸ್ತೇನೆ. ಇಲ್ಲಿ ನಿಮಗೆ ಟೋಟಲ್ ಆಗಿ ಹೇಳಬೇಕು ಅಂತಂದರೆ, ನಿಮಗೆ ಯಾವುದಾದ್ರೂ ಒಂದು ಕಂತಿನ ಹಣ ಬಾಕಿ ಇತ್ತು ಅಂತಂದರೆ ನಿಮಗೆ 11ನೇ ಕಂತಿನ ಹಣದ ಜೊತೆಗೆ 4000 ರೂಪಾಯಿ ಇಲ್ಲಿ ಕ್ರೆಡಿಟ್ ಆಗುತ್ತೆ ಅಂತಲೇ ಹೇಳಬಹುದು. ಇಲ್ಲಿ ಟೋಟಲ್ ಆಗಿ 2000 ಪ್ಲಸ್ 2000 4000 ರೂಪಾಯಿ ನಿಮ್ಮ ಖಾತೆಗಳಿಗೆ ಕ್ರೆಡಿಟ್ ಆಗುತ್ತೆ. ಸೊ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ನೀವು ಈ ಮಾಹಿತಿಯನ್ನು ತಿಳಿಸಬಹುದಾಗಿರುತ್ತೆ. ಸೊ ಇನ್ನೊಂದು ಏನು ಮಾಹಿತಿ ಅಂತಂದ್ರೆ, ಇಲ್ಲಿ ಸಾಕಷ್ಟು ಜನ ಮಹಿಳೆಯರು ಒಂದು ಪ್ರಾಬ್ಲಮನ್ನು ಫೇಸ್ ಮಾಡ್ತಾ ಇದ್ರಿ, ನಾವು ಅಪ್ಲಿಕೇಶನ್ ಹಾಕಿದ್ದೇವೆ, ಸೊ ನಮಗೆ ಯಾವುದೇ ರೀತಿ ಈ ಏನು ನಿಮ್ಮ ಪ್ರತಿ ತಿಂಗಳು ಕೂಡ 2000 ರೂಪಾಯಿ ಹಣ ಬರ್ತಾ ಇತ್ತಲ್ವ, ಅದು ನಮಗೆ ಬರ್ತಾನೆ ಇಲ್ಲ ಸರ್ ಅಂತ ಸಾಕಷ್ಟು ಜನ ಅಂತಂದರೆ ಸಾಕಷ್ಟು ಜನರು ಕಾಮೆಂಟ್ ಮಾಡ್ತಾನೆ ಇದ್ರಿ. ಇಂತಹ ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಏನು ಅಂತಂದರೆ, ಸೊ ನಿಮಗೆ ಇದೇ ತಿಂಗಳ ಒಳಗಾಗಿ ನಿಮಗೆ ಯಾವ ಪೆಂಡಿಂಗ್ ಹಣ ಇತ್ತು ಎಲ್ಲ ಪೆಂಡಿಂಗ್ ಹಣವನ್ನು ಇವರು ನಿಮ್ಮ ಖಾತೆಗಳಿಗೆ ಕ್ರೆಡಿಟ್ ಮಾಡ್ತಾರಂತೆ. ಸೊ ದಯವಿಟ್ಟು ವೇಟ್ ಮಾಡಿ, ನಿಮಗೆ ಯಾವ ಕಂತಿನ ಹಣ ಇಲ್ಲಿ ಬಾಕಿ ಇದೆ ಆ ಕಂತಿನ ಹಣ ಇನ್ನೇನು ಕೆಲವೇ ದಿನಗಳಲ್ಲಿ, ಇನ್ನೊಂದು 4-5 ದಿನದ ಒಳಗಾಗಿ ಅಂತಂದರೆ ಈ ತಿಂಗಳ ಒಳಗಾಗಿ ಇವರು ಹೇಳಿದ್ದಾರೆ. ಸೊ ಈ ತಿಂಗಳು ಮುಗಿಲಿಕ್ಕೆ ಇನ್ನೊಂದು 4-5 ದಿನ ಬೇಕು ಅಷ್ಟೇ. ಸೊ ಇವರು ನಿಮ್ಮ ಖಾತೆಗಳಿಗೆ ಹಾಕ್ತಾರೆ ಇದೇ ತಿಂಗಳು 31ನೇ ತಾರೀಕಿನ ಒಳಗಾಗಿ. ಸೊ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ನೀವು ಖಂಡಿತ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲೀಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.